ಫಸ್ಟ್ ಬರುವಾಗ ಏನ್ ಕೆಲಸ ಇರ್ಲಿಲ್ಲ, ನಾವೇ ಹುಡುಕಿ ಬಂದದಿಲ್ಲಿ. ತೆಂಗಿನಕಾಯಿ ನೋಡುವಾಗ ಸುಲಿಯುವುದು ತುಂಬಾ ಇಷ್ಟ ನಮ್ಗೆ. ಹಾಗೆ ಅದೇ ಒಳ್ಳೆ ಕೆಲಸ ಅಲ್ಲ, ಸ್ವಲ್ಪ ಕಷ್ಟಪಟ್ಟು ಮಾಡ್ಬೋದಲ್ಲ ಅಂತ, ಏನೋ ದೇವರಿಗೆ ಸೇವೆ ಅಷ್ಟೇ.
ಈಗ ರೈತ ಕುಟುಂಬದವರಲ್ಲ ನೀವು?
ಅಲ್ಲ ಅಲ್ಲ, ನಾನ್ ಟೀಚರ್, ನಾನ್ ಟೀಚರ್.
ಹೇಗೆ ಅಲ್ಲ, ಹೇಗೆ ಗೊತ್ತು ನಿಮಗೆ ಅದು ಸುಲಿಯುವುದು?
ಇಲ್ಲ, ನಮ್ದು ಮನೆಯಲ್ಲಿ ತೆಂಗಿನ ಮರ ಉಂಟು, ಮತ್ತೆ ಇದೇ ಇರುದು, ಅಂತದಲ್ಲ ಇರುದು, ನಮ್ಮ ಮನೆಯಲ್ಲಿ ಇದೇ ಇರುದು. ಇದು ತುಂಬಾ ಕಷ್ಟ.
ಕತ್ತಿಯಲ್ಲಿ ಸುಲಿಯುವುದಲ್ಲ, ಕತ್ತಿಯಲ್ಲಿ ಅಲ್ಲ, ಹೀಗೆ ಸುಲಿದು ನಿಮಗೆ ಪ್ರಾಕ್ಟೀಸ್ ಆಗಿದೆ.
ಅಲ್ಲ ಅಲ್ಲ, ಇಲ್ಲ ಇಲ್ಲ, ಹೌದು, ಮುಂಚೆ ಸುಲಿತಾ ಇದ್ದೆವು, ಅದು ತುಂಬಾ ಕಷ್ಟ ಸಣ್ಣದಿರುವಾಗ. ಈಗ ಇದು ಇರುದು ನಮ್ಮ ಮನೆಯಲ್ಲಿ, ಯಾರು ಇದರಲ್ಲಿ ಸುಲಿಯುವುದಿಲ್ಲ, ಇದು ಕಷ್ಟ. ನಮ್ಗೆ ಬೇಕಿದ್ರೆ ನಾವು ಬೇರೆ ಕಡೆಯಿಂದ ಅಂತ ತರುದು, ಮಕ್ಕಳು ಸುಲಿತಾರೆ, ನಾನು ಮಾತ್ರ ಇದರಲ್ಲಿ ಸುಲಿಯುದು. ಹಾಗೆ ಇದನ್ನು ನೋಡಿ ಅದಕ್ಕೆ ಸುಲಿಲಿಕ್ಕೆ ಬಂದದ್ದು.
ನಿಮ್ಮ ಹೆಸರು ಮತ್ತು ಊರು?
ನಂದು ಸೋಮೇಶ್ವರದಲ್ಲಿ ಶಾಂತಿ ಅಂತ ಹೆಸರು.
ಶ್ರೀ ಉಮಾಮಹೇಶ್ವರಿ ಕ್ಷೇತ್ರ ಉಮಾಪುರಿ ಕಾಪಿಕಾಡ್ ನೆತ್ತ ಬ್ರಹ್ಮಕಲಶ ಉತ್ಸವದ ಸಲುವಾದ ನಡತನಂಚಿನ ಒಂಜಿ ಕಾರ್ಯಕ್ರಮ, ಪ್ರಾರಂಭದ ಕಾರ್ಯಕ್ರಮ, ಹೊರೆ ಕಾಣಿಕೆದ ಕಾರ್ಯಕ್ರಮ. ಒಂಜಿ ತಾರೀಕು ಹಿಡ್ದು ಕಲ್ಲಾಪುರ್ದು ಪತ್ತಿನ ಉಮಾಪುರಿ ಮುಟ್ಟಲ ಬಾರಿ ಪೊರ್ಲುಡು ಬಾರಿ ಜೋರುಡು ಗೌಜಿಡಿ ಗಮ್ಮತ್ತಿಡಿ ಈ ಒಂಜಿ ಆ ಹೊರೆ ಕಾಣಿಕೆ ಬತ್ತದು ಎತ್ತದು ಐದು ಬಕ್ಕ ನಿರಂತರ ವೈದಿಕ ಕಾರ್ಯಕ್ರಮಗಳು ನನ್ನ ಬ್ರಹ್ಮಕಲಶ ಉತ್ಸವ ನನ್ನ ದುಂಬಗ್ ಎನ್ಮ ತಾರೀಕು ಮುಟ್ಟಲ ನೇಮ ಮಾತ ನಡಪೆರ ಉಂಡು. ಈ ಕಾರ್ಯಕ್ರಮಕ್ಕೂ ಮಾತಾ ಭಾಗವರ್ದುಲ ಕೇರಳರ್ದು ಪತ್ತಿನ ದಕ್ಷಿಣ ಕನ್ನಡ ಜಿಲ್ಲೆಯರ್ದು ಬತ್ತಿನ ಮಾತಾ ಸಂಘ ಸಂಸ್ಥೆಲು ನಿರಂತರ ಈ ಒಂಜಿ ಕಾರ್ಯಕ್ರಮಡು ಪಾಲ್ದೆತ್ತೊಂದುಲ್ಲೆರ್. ಐತೊಟ್ಟಿಗೆ ಸ್ವಚ್ಛತಾ ಕಾರ್ಯಕ್ರಮ, ಬಲಸುನ ಕಾರ್ಯಕ್ರಮ, ಬೇತೆ ಬೇತೆ ಕಾರ್ಯಕ್ರಮಗಳು ನಿರಂತರ ಈ ಒಂಜಿ ಕ್ಷೇತ್ರಡು ನಡತೊಂದುಂಡು. ಅಂಚಾದು ಪುನಗ ಸಂಘ ಸಂಸ್ಥೆದಕ್ಲು ಮಸ್ತ್ ಸಂಘ ಸಂಸ್ಥೆದಕ್ಲು ಒರಿಯನ ಪುದರ್ ಪಂಡನತ್ ಮೂಲಿತ್ತೆ ಇನಿತ ದಿನನೇ ಒಂಜಿ ಪತ್ತು ತಂಡಲು ಇತ್ತನೆ ಬತ್ತದ ಬಲಸೇರೆ ಮಾತ ರೆಡಿ ಆತೇರು. ನಿರಂತರ ಸಾವಿರ ಸಾವಿರ ಸಂಖ್ಯೆಡ್ ಭಕ್ತಾದಿಲು ಈ ಒಂಜಿ ದರ್ಶನ ಮಲ್ಪೆರಳ ಬೈದೆರು. ಶುಕ್ರವಾರದಲ್ಲಿ ನಡಪುನಂಚಿನ ಬ್ರಹ್ಮಕಲಶದ ಈ ಒಂಜಿ ಬಾರಿ ಮಲ್ಲ ಸಂಖ್ಯೆಡ್ ಒಂಜಿ ಇರುವತ್ತೈದು ಸಾವಿರ ಜನತ ಒಂಜಿ ಸಂಖ್ಯೆ ಸೇರುನ ಸಂಭವ ಎಂಕ್ಲೆಗ್ ತೋಜೊಂದುಂಡು. ದಾಯಪಂದಂಡ ನಿತ್ಯ ನಿರಂತರ ನಾಲ್ಕು ಸಾವಿರ ಐದು ಸಾವಿರ ಮಧ್ಯಾಹ್ನಕ್ಕೆ ನಾಲ್ಕು ಸಾವಿರ ಬಯ್ಯಾಗ ಐದು ಸಾವಿರದ ಸಂಖ್ಯೆಡ್ ನಿರಂತರ ಈ ಒಂಜಿ ಭಕ್ತರು ಬರೊಂದುಲ್ಲೇರು. ಅಂಚಾದ ಪುನಗ ಉಮಾಪುರಿತ ಈ ಒಂಜಿ ಶಕ್ತಿ ಎಂಕ್ಲೆಗ್ ಸರಿಯಾಯಿನ ರೀತಿಯ ಮುಲ್ಪ ಈ ಒಂಜಿ ದೇವಸ್ಥಾನೋಡು ತೋಜೊಂದುಂಡು. ನಿರಂತರ ಈ ಒಂಜಿ ಸೇವೆ ಮುಲ್ಪ ನಡತೊಂದುಂಡು, ಅನ್ನಪ್ರಸಾದಲ ನಡತೊಂದುಂಡು. ಬಾರಿ ಪೊರ್ಲುದ ಒಂಜಿ ಮುಲ್ಪದ ವ್ಯವಸ್ಥೆಲ ಎಡ್ಡೆ ರೀತಿಡ್ ನಡತೊಂದುಂಡು ಪನ್ಯರ ಇಷ್ಟಪಡಪ.
ಮಹಿಳಾ ಸ್ವಯಂ ಸೇವಕರ ಸಂಖ್ಯೆ ಜಾಸ್ತಿ ಆಯ್ತು.
ಮಹಿಳಾ ಮಹಿಳೆಯರ್ನ ಸಂಖ್ಯೆ ಪಂಡ ಇನ್ನು ಪಂಡದು ನಮ್ಮ ಪಣ್ಣೋಡುಂದಿಜ್ಜಿ ಕಣ್ಣಾರ ತೂಂಡನೆ ಗೊತ್ತಾಪುಂಡು. ಇನ್ನಿ ಕಾಂಡೆಲ ಅಂಚೆನೆ ಒಂಜಿ ಐನು ಮಹಿಳಾ ತಂಡೋಲು ಬೈದುಂಡು. ಐಟು ಒಂಜೊಂಜೆಟ್ಟು ಮುಪ್ಪ ನಲ್ಪ ಜನ ಅಕಲ ಮೆಂಬರ್ಸ್ ಉಲ್ಲೇರು. ಅಂಚಾದ ಪುನಗ ಇನ್ನು ಬಲಸೇರನೆ ಒಂಜಿ ಇರ್ನೂದು ಮಹಿಳೆಯರು ಕಾಂಡೆನೆ ಬೈದೇರು. ಅಂಚಾದ ಪುನೊಂದು ಎಂಕ್ಲೆಗ್ ಮಾತ ಬಾರಿ ಸಂತೋಷದ ಸಂಗತಿ. ದಾಯ ಪಂದಂಡ ಓಲ ಒಂಜಿ ಅಡಚಣೆ ಆಪುಣು ಪನ್ಪುನಂಚಿನ ಉದ್ದೇಶ ಮುಲ್ಪ ಇಜ್ಜಿ. ದಾಯ ಪಂದಂಡ ಬೋಡೈನಾಥ್ ಕಾರ್ಯಕರ್ತರು ಉಲ್ಲೇರು. ಆ ಜವನೇರ್ನ ಸಂಖ್ಯೆಲ ಮಸ್ತ್ ಉಂಡು. ಜವನೇರ್ಲ ಮಸ್ತ್ ಸಂಘ ಸಂಸ್ಥೆದಕ್ಲು ಮಾತ ಸೇರೊಂದುಲ್ಲೇರು. ಅವೇ ಕೊಡುಗೈ ದಂಡಕ್ಲು ಮಾತ ನಿರಂತರ ಕಾರ್ಯಕ್ರಮಕ್ಕೂ ಬರೊಂದುಲ್ಲೇರು. ಬಾರಿ ಪೊರ್ಲುದ ಕಾರ್ಯಕ್ರಮ ನಡ್ತೊಂದುಂಡು.
ಇಲ್ಲ, ಕುಂಪಲ ದುರ್ಗಾ ಪರಮೇಶ್ವರ ಟೀಮ್ ಮತ್ತು ಮಲಯಾಳ ಚಾಮುಂಡಿ ಟೀಮು ಹಾಗೂ ಇತರರು ಎಲ್ಲ ಸೇವೆ ಎಲ್ಲರದು ಸಹ. ಹಾಗೆ ನಮ್ದೊಂದು ಸೇವೆ ಅಷ್ಟೇ.
ಯಾಕೆ ಅಡುಗೆ ಶಾಲೆಯ ಕೆಲಸವೇ ನಿಮಗೆ ಇಷ್ಟ ಆಗ್ತದೆ?
ಓ, ಇದೇ ಇಷ್ಟ. ನಾವು ಯಾವಾಗೂ ದಿನ ಮುನ್ನೂರ ಅರವತ್ತೈದು ದಿನ ಇದರಲ್ಲೇ ಇದ್ದೇವೆ, ಹಾಗೆ ಇದೇ ಮಾಡುವ ಅಂತ ಸೇವೆ ಮಾಡ್ಲಿಕ್ಕೆ ಬಂದೇವೆ.
ಉಮಾಮಹೇಶ್ವರಿ ಮತ್ತು ಅನ್ನಪೂರ್ಣೇಶ್ವರಿ ಒ- ಒಬ್ಬಳೇ ಅಂತ ಆಗ್ತದಲ್ಲ ನಿಮಗೆ, ಅದಕ್ಕೆ.
ಯಾ ಯಾ ಅದೇ ಸೇಮ್ ಅವಳಿದ್ದೆ ನಾವು.
ಹ್ಮ್ ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ಸೇವೆ ಮಾಡುವವರಿಗೆ ಫಲ ಹೆಚ್ಚು ಅಂತ ಹೇಳಿ ಒಂದು ನಂಬಿಕೆ ಇದೆ.
ಹ್ಮ್
ಯಾಕಂದ್ರೆ ಹೊಟ್ಟೆ ತುಂಬಿದಾಗ ಅವನಸ್ತು ಅಂತ ಹೇಳ್ತಾನೆ ಅಂತೆ ಅಲ್ವಾ? ಹಾ, ಅಡುಗೆ ಶಾಲೆಯಲ್ಲಿ ಬಡಿಸುವುದು, ಅಡುಗೆ ಮಾಡುವುದು ಅದೇ ನಿಮಗೆ ಇಷ್ಟವಾ?
ಹೌದೌದು, ನಿಜ. ಹಾ ಹಾ ಅದೇ ಇಷ್ಟ, ಬೇರೆ ಏನಿಲ್ಲ. ಅಂತೂ ಜನರ ಸೇವೆ, ದೇವರ ಸೇವೆ ಅಷ್ಟೇ, ಬೇರೆ ಏನಿಲ್ಲ. ಇದೇ ನಮ್ಗೆ ದಿನ ದಿನ ಎದ್ದು ಎಲ್ಲಿ ನಾವು ನೋಡುದು abbakka channel, ಎಲ್ಲಿ ಪೂಜೆ ಉಂಟು, ಎಲ್ಲಿ ದೈವ ಉಂಟು, ಎಲ್ಲಿ ಜಾತ್ರೆ ಉಂಟು ನೋಡಿದ ತಕ್ಷಣ ಓಡಿ ಬರುದು ನಾವು ದೇವಸ್ಥಾನಕ್ಕೆಯ. ಇವತ್ತಿನ ತನಕ ಹಾಗೆ ಇದ್ದೇವೆ, ಇನ್ನು ಮುಂದಕ್ಕೆ ಸಹ ಹಾಗೆಯೇ abbakka channel ಸಂಪೂರ್ಣ ನಂಬಿದ್ದೇವೆ.
ಉಮಾಮಹೇಶ್ವರಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಂಭ್ರಮ ನೋಡುವಾಗ ಏನ್ ಆನಂದ ಆಗ್ತದೆ?
ಯಬ್ಬಾ, ಇದೊಂದು ವಿಶೇಷ. ಒಳಗೆ ನಿನ್ನೆ ಹೋಗಿ ಬಂದೆ, ಒಳಗೆ ಇವತ್ತು ಹೋಗಿ ಬಂದೆ, ಇನ್ನು ನಾಳೆಯೂ ಬರ್ತೇನೆ, ನಾಡ್ದು ಬರ್ತೇನೆ, ಎಂಡಾಗೋ ತನಕ.
ಕೇಸರಿಮಯ ದ್ವಾರ ಕಂಡಾಗ ಹೇಗೆ ಅನಿಸ್ತದೆ ನಿಮಗೆ?
ಆ ಅದು ಅದ್ದೂರಿ. ನಾನು ವಿಶೇಷ ಈ ತರ ಎಲ್ಲಿ ನೋಡ್ಲಿಲ್ಲ.
ಹ್ಮ್ ಐದು ಸಾವಿರ ಮೀಟರ್ ಬಟ್ಟೆಯಿಂದ ಮಾಡಿದ್ದಾರೆ ಅಂತ.
ಫುಲ್ ಕೇಸರಿ ಕೊಲ್ಯದಿಂದ. ಹಾ, ಅದು ಗೊತ್ತಿಲ್ಲ, ಹಾ ಅದು ಗೊತ್ತಿಲ್ಲ ನನಗೆ, ನೀವು ಹೇಳಿ ಗೊತ್ತಾಗಿದೆ ಈಗ.
ಐದು ಸಾವಿರ ಮೀಟರ್ ಬಟ್ಟೆಯಿಂದ.
ಅದು ಇದು ಇನ್ನೆಲ್ಲ ನಮ್ಮ ಹಿಂದೂ ಧರ್ಮದ ಇದೇ ತರ ಮಾಡ್ಬೇಕು ಅಂತ ನನ್ನ ಆಸೆ. ಎಲ್ಲ ದೇವಸ್ಥಾನದವರು ಇನ್ನು ನಮ್ಮ ಪಕ್ಕದಲ್ಲಿ ಆಸ್ಪಾಸ್ ಅಲ್ಲ.
ಮತ್ತು ಮಡಲಿನ ಚಪ್ಪರ ಎಲ್ಲೂ ಇಲ್ಲ, ಶಾಮಿಯಾನಕ್ಕಿಂತ ಇದೇ ಒಳ್ಳೇದು ಅಂತ ಅನಿಸ್ತಾ ಇದೆ.
ಒಳ್ಳೇದು, ಹೌದು, ತಂಪು ಸಹ ಆಗ್ತದೆ ಶರೀರಕ್ಕೆ.